ಜನಸೇವೆಯೇ ಜನಾರ್ದನ ಸೇವೆ ಎಂಬ ಧ್ಯೇಯ ವಾಕ್ಯದೊಂದಿಗೆ ನಿಮ್ಮದೇ ಆದ ನಾರಾಯಣ ಸೇವಾ ಸಂಸ್ಥಾನ ಉದಯಪುರ ಕಳೆದ ನಾಲ್ಕು ದಶಕಗಳಿಂದ ಬಡವರು ಮತ್ತು ಅಸಹಾಯಕ ವಿಕಲಚೇತನರಿಗೆ ನಿರಂತರವಾಗಿ ಸೇವೆ ಸಲ್ಲಿಸುತ್ತಿದೆ. ಈ ಸಂಸ್ಥೆಯು ಸೇವೆಯ ದೇವಾಲಯವಾಗಿದ್ದು, ನರರನ್ನು ನಾರಾಯಣ ಎಂದು ಪರಿಗಣಿಸಿ ಎಲ್ಲ ರೀತಿಯ ಸೇವೆಗಳನ್ನು ಉಚಿತವಾಗಿ ನೀಡಲಾಗುತ್ತದೆ. ದಿವ್ಯಾಂಗರ ಸೇವೆಗೆ ಸಂಪೂರ್ಣವಾಗಿ ಬದ್ಧವಾಗಿರುವ ಈ ಸಂಸ್ಥೆಯು ಈ ಬಾರಿ ಜನರಲ್ ಮೋಟಾರ್ಸ್ ಸಹಯೋಗದೊಂದಿಗೆ ಫೆಬ್ರವರಿ ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನಲ್ಲಿ ದಿವ್ಯಾಂಗರ ತಪಾಸಣೆ, ಆಯ್ಕೆ, ನಾರಾಯಣ ಲಿಂಬ್ ಮತ್ತು ಕ್ಯಾಲಿಪರ್ ಮಾಪನ ಶಿಬಿರವನ್ನು ಆಯೋಜಿಸಲಿದೆ. ಅನೇಕ ಪೋಷಕರು ಮತ್ತು ಸಂಬಂಧಿಕರು ತಮ್ಮ ದಿವ್ಯಾಂಗ ಮಕ್ಕಳ ಕಷ್ಟದಿಂದ ದುಃಖಿತರಾಗಿದ್ದಾರೆ. ಅವರನ್ನು ಅವರ ಕಾಲ ಮೇಲೆ ನಡೆಸುವ ಶುಭ ಕೆಲಸವನ್ನು ಸಂಸ್ಥೆ ಮಾಡಲಿದೆ. ಅಪಘಾತದಲ್ಲಿ ಕೈ ಮತ್ತು ಕಾಲುಗಳನ್ನು ಕಳೆದು.